ಎಲ್ಲರಿಗೂ ನಮಸ್ಕಾರ, ಶುಭ ಸುಪ್ರಭಾತ. ಎಲ್ಲರಿಗೂ ಸುಪ್ರಭಾತ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ ಸುಸ್ವಾಗತ. ನಮ್ಮ ಭಜನಾ ಗುಂಪಿನಲ್ಲಿ ಸುಪ್ರಭಾತ ಕಾರ್ಯಕ್ರಮ ಪ್ರಾರಂಭವಾಗಿ ಸರಿಸುಮಾರು 2.5 ವರ್ಷ ಮುಗೀತಾ ಬಂತು. ಇನ್ನು ಕೆಲವೇ ಕೆಲವು ದಿವಸಗಳಲ್ಲಿ ಇದು ಸಂಪೂರ್ಣವಾಗಿ ಮಂಕುತಿಮ್ಮನ ಕಗ್ಗ ಮುಗೀತಾ ಇದೆ. ಮಾನ್ಯ DVGಯವರ ಮಂಕುತಿಮ್ಮನ ಕಗ್ಗ ಅಂದರೆ ನಮ್ಮ ಕನ್ನಡದ ಭಗವದ್ಗೀತೆ ಅಂತ ತಮಗೆಲ್ಲ ಗೊತ್ತಿದೆ. ಇಂಥ ಪುಣ್ಯಮಯವಾದಂಥ ಈ ಕಗ್ಗ ವಾಚನವನ್ನು ಮಾಡುವ ಸೌಭಾಗ್ಯ ನಮ್ಮೆಲ್ಲರಿಗೆ ದೊರಕಿದ್ದು ನಮ್ಮ ಪುಣ್ಯ. ಹಾಗೆ ತಾವೆಲ್ಲರೂ ಈ ಥೀಮ್ನಲ್ಲಿ ಭಾಗವಹಿಸಿ ಶ್ರದ್ಧಾ ಭಕ್ತಿಯಿಂದ ಆ ಕಗ್ಗವನ್ನು ವಾಚನ ಮಾಡಿದ್ದೀರಾ. ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅಲ್ಲದೆ ಇವತ್ತಿನ ಕಗ್ಗ 898 ಹಾಗೂ ನಾಳಿದ್ದು 899, ಈ ಎರಡು ಕಗ್ಗ ನನ್ನ ಪಾಲಿಗೆ ಬಂದಿದೆ. ನನ್ನ ಸುದೈವ ಅಂತ ತಿಳ್ಕೊತೀನಿ. ಹಾಗಾಗಿ ಈ ಕಗ್ಗ ವಾಚನ ಮಾಡೋಕ್ಕಿಂತ ಮೊದಲು ತಮ್ಮೆಲ್ಲರಿಗೆ ಮತ್ತೊಮ್ಮೆ ಅನಂತ ಧನ್ಯವಾದವನ್ನು ಅರ್ಪಿಸಿ ನನ್ನ 898ನೇ ಕಗ್ಗ ವಾಚನವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನರಹರಿ ಚಿತ್ರಗಳು ನಾಟಕದ ಪಾತ್ರಗಳು, ನರಹರಿ ಚಿತ್ರಗಳು ನಾಟಕದ ಪಾತ್ರಗಳು, ಪರಿಪರಿಯ ವೇಷಗಳು ವಿವಿಧ ಭಾಷೆಗಳು, ಪರಿಪರಿಯ ವೇಷಗಳು ವಿವಿಧ ಭಾಷೆಗಳು, ಬರುತಿಹವು ಬೆರಗಿನಿಸಿ ಮರೆಯುವುವು ತೆರಳುವುವು, ಬರುತಿಹವು ಬೆರಗೆನಿಸಿ ಮರೆಯುವವು ತೆರಳುವುವು, ಮೆರವಣಿಗೆಯೋ ಲೋಕ ಮಂಕುತಿಮ್ಮ ಮಂಕುತಿಮ್ಮ. ಇದರ ಭಾವಾರ್ಥ, ಈ ಜಗತ್ತು ಪರಮಾತ್ಮನ ಸೃಷ್ಟಿ, ಈ ಜಗತ್ತು ಪರಮಾತ್ಮನ ಸೃಷ್ಟಿ, ಈ ಜಗತ್ತು ಒಂದು ಸದಾ ನಡೆಯುತ್ತಿರುವ ಮೆರವಣಿಗೆ, ಮೆರವಣಿಗೆ ಅಂತ ನಾವು ತಿಳ್ಕೋಬೇಕು. ಯಾಕಂದರೆ ಹಾಗಾದರೆ ಆ ಮೆರವಣಿಗೆಯಲ್ಲಿ ಯಾರ್ಯಾರು ಬರ್ತಾರೆ ಅಂತ ನೋಡೋಣ. ಈ ಮೆರವಣಿಗೆಯಲ್ಲಿ ಪರಮಾತ್ಮನು ಸೃಷ್ಟಿಸಿದಂಥ ಕೋಟಿ ಕೋಟಿ ವೈವಿಧ್ಯಮಯವಾದಂಥ ಚಿತ್ರ ವಿಚಿತ್ರವಾದಂಥ ರೂಪಗಳನ್ನು ಹೊಂದಿರುವಂಥ ಸಾವಿರಾರು ಪ್ರಾಣಿಗಳು, ಮಾತನಾಡುವ ಪ್ರಾಣಿಗಳು, ಮೂಕವಾಗಿರುವಂಥ ಪ್ರಾಣಿಗಳು, ಕ್ಷಣ ಕ್ಷಣಕ್ಕೊಮ್ಮೆ ಭಾಷೆ ಬದಲಾಯಿಸುವ ಪ್ರಾಣಿಗಳು ಹಾಗೂ ಗಗನದಲ್ಲಿ ಹಾರಾಡುವ ಪಕ್ಷಿಗಳು, ನಯನ ಮನೋಹರವಾದಂಥ ಪಕ್ಷಿಗಳು, ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳು ಹಾಗೂ ವಿಷಕಾರಿ ಹಾವುಗಳು, ಕ್ರೂರ ಪ್ರಾಣಿಗಳು, ಸಾಧು ಪ್ರಾಣಿಗಳು, ಹಾಗೆ ಇದಲ್ಲದೆ ಅನೇಕ ಸಸ್ಯಗಳು, ಪರಿಮಳಯುಕ್ತ ಹೂವುಗಳು, ಹಣ್ಣುಗಳು, ಇವೆಲ್ಲ ಮೆರವಣಿಗೆ ಜೊತೆ ನಾವು ಭಾಗಿಯಾಗ್ತೇವೆ. ಅದರಲ್ಲಿ ನಮ್ಮನ್ನು ಸಹ ದೇವರು ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕಾಗಿ ಅದು ನಮ್ಮ ಪುಣ್ಯ. ಹಾಗಾಗಿ ಆ ಪರಮಾತ್ಮನಿಗೆ ನಾವೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದೇ ಮಾನ್ಯ DVGಯವರ ಈ ಕಗ್ಗದ ತತ್ವ. ನಮಸ್ಕಾರ.